ನಟ ದರ್ಶನ್ ಜೈಲು ಸೇರಿದ್ದು ದರ್ಶನ್ ನೋಡಲು ಆಗಾಗ ಪತ್ನಿ ವಿಜಯಲಕ್ಷ್ಮಿ ಹೋಗಿ ಬರುತ್ತಾರೆ. ಆದರೆ ಮಗನನ್ನ ಜೈಲು ಬಳಿ ಕರೆದುಕೊಂಡು ಬರಬೇಡ ಅಂತ ದರ್ಶನ್ ಹೇಳಿದ್ದರಿಂದ ಮಗನನ್ನ ಕರೆದುಕೊಂಡು ಹೋಗುತ್ತಿಲ್ಲ ವಿಜಯಲಕ್ಷ್ಮಿ ಅವರು. ಇದೀಗ ದರ್ಶನ್ ಪುತ್ರ ವಿನೀಶ್ ಇತ್ತೀಚೆಗೆ ತಾನು ಓದುತ್ತಿರೋ ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾನೆ. ವಿನೀಶ್ ಡ್ಯಾನ್ಸ್ ನೋಡಿ ದರ್ಶನ್ ಫ್ಯಾನ್ಸ್ ಇವನು ಅಪ್ಪನಿಗೆ ತಕ್ಕ ಮಗ, ಜೂನಿಯರ್ ದಾಸ ಅಂತಿದ್ದಾರೆ. ತನ್ನ ಮಗನ ಡ್ಯಾನ್ಸ್ ಬಗ್ಗೆ ಪತ್ನಿ ವಿಜಯಲಕ್ಷ್ಮಿ ಬಳಿ ತಿಳಿದುಕೊಂಡು ಕಣ್ಣೀರಿಟ್ಟಿದ್ದಾರೆ ನಟ ದರ್ಶನ್. ಇದೀಗ ದರ್ಶನ್ ಮಗನ ಬಗ್ಗೆ ಕಣ್ಣೀರಿಡುತ್ತಾ ಪತ್ನಿ ಬಳಿ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ದರ್ಶನ್ ಪುತ್ರ ವಿನೀಶ್ ತನ್ನ ಸ್ಕೂಲ್ನಲ್ಲಿ ಕನ್ನಡದ ಹಾಡೊಂದಕ್ಕೆ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾನೆ. ವಿನೀಶ್ ದರ್ಶನ್ ವಿಡಿಯೋ ಶೇರ್ ಮಾಡ್ತಿರೋ ದರ್ಶನ್ ಫ್ಯಾನ್ಸ್ ಜೂನಿಯರ್ ದಾಸ ಅಂತ ಬಿರುದು ಕೊಡ್ತಾ ಇದ್ದಾರೆ. ಅಸಲಿಗೆ ಈಗಾಗಲೇ ಎರಡು ಚಿತ್ರಗಳಲ್ಲಿ ನಟಿಸಿರೋ ವಿನೀಶ್ ದರ್ಶನ್ ಬಣ್ಣದ ದುನಿಯಾಗೆ ಬರೋದಕ್ಕೆ ಸಜ್ಜಾಗ್ತಾ ಇದ್ದಾನೆ. ಮಗನ ಪರ್ಫಾರ್ಮೆನ್ಸ್ನ ತಾಯಿ ವಿಜಯಲಕ್ಷ್ಮಿ ಕೂಡ ಕಣ್ತುಂಬಿಕೊಂಡಿದ್ದಾರೆ. ಮಗನ ಡ್ಯಾನ್ಸ್ ನೋಡುತ್ತಾ ಖುಷಿಯಿಂದ ಭಾವುಕರಾಗಿದ್ದಾರೆ. ಈ ವಿಷಯವನ್ನ ಜೈಲಿನಲ್ಲಿರೋ ಪತಿ ದರ್ಶನ್ ಬಳಿ ಹಂಚಿಕೊಂಡಿದ್ದು, ಮಗನ ಡ್ಯಾನ್ಸ್ ವಿಷಯ ಕೇಳಿ ಈ ಸಮಯದಲ್ಲಿ ನಾನು ಮಗನ ಜೊತೆ ಇಲ್ಲವಲ್ಲ ಅಂತ ನೊಂದುಕೊಂಡಿದ್ದಾರೆ ದಾಸ ದರ್ಶನ್. ವಿನೀಶ್ ಅಪ್ಪನಂತೆ ಸಿನಿಮಾಗೆ ಬರಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.